ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ. ನಮ್ಮ ಹರೀಶ್ ಸರ್, ಕರ್ನಾಟಕ ಧ್ಯಾನ ಪ್ರಗತಿ ಪರಿಷತ್ ಅಧ್ಯಕ್ಷರಾದ ಟಿ ಹರಿಶಂಕರ್ ಸರು ದಿನಕ್ಕೆ ಒಂದು ಪಾಠದಂತೆ ನಮಗೆ ಡೈಲಿ ಬೆಳಗ್ಗೆ 5 ಗಂಟೆಯಿಂದ 5:30 ತನಕ ಸ್ವಾಧ್ಯಾಯ, ಆಮೇಲೆ 5:30ರಿಂದ 6:30 ತನಕ ಧ್ಯಾನ ದಿನ ಪ್ರತಿದಿನ ಇರ್ತೈತಿ. ಅದರಲ್ಲಿ ಒಂದು ದಿನಕ್ಕೊಂದು ಪಾಠದಂತೆ ನಮ್ಮ ಗುರುಗಳು ಏನು ತಿಳಿಸ್ತಾರಂದ್ರೆ, ಒಂದು ನಾವು ಎಷ್ಟು ಭ್ರಮಾತ್ಮಕದಲ್ಲಿರ್ತೀವಿ, ಇದು ಈ ಪ್ರಪಂಚದಲ್ಲಿರುವುದೆಲ್ಲ ಸತ್ಯನಾ ಅಂತ ಒಂದು ಪಾಠ ಬಂದಿತ್ತು. ಎಷ್ಟು ಅದ್ಭುತ ಅನಿಸ್ತಂದ್ರೆ ಶಾಕ್ ಆಗಿಬಿಟ್ವಿ ನಾವೇ. ನನಗಂತೂ ಶಾಕ್ ಆಗಿಬಿಡ್ತು ಅಂತ ನಿಮ್ಗೊಂದು ಸ್ವಲ್ಪ ತಿಳ್ಸೋಣ ಅಂತ ಏನಂತಾರೆ ನಮ್ಮ ಏನು ತಿಳಿಸ್ತಾರೆ ನಮ್ಮ ಗುರುಗಳು, ಏನೇ ಜೀವನದಲ್ಲಿ ಆಗಲಿ ನಾನು ನಿದ್ರೆಯಲ್ಲಿದ್ದಾಗ ಏನೂ ಇಲ್ಲ. ನೋಡಿರಿ, ಇದೇ ಒಂದು ಉದಾಹರಣೆ ತಗೊಳ್ರಿ. ನಿದ್ರೆಯಲ್ಲಿದ್ದಾಗ ನಾನು ಪ್ರಪಂಚದಲ್ಲಿ ಏನೇ ನಾನು ದಾನಮ್ಮ, ಮತ್ತು ನಾನು ಕಪ್ಪಗಿದ್ದೀನಿ, ನಾ ಬೆಳ್ಳಗಿದ್ದೀನಿ, ನನ್ನ ಆಸ್ತಿ ಭಾಳ ಐತಿ, ಮತ್ತು ನಾ ಭಾಳ ಶ್ರೀಮಂತಳಿದ್ದೀನಿ, ನನಗೆ ಹೊಲ ಅದ, ಮನೆ ಐತಿ, ಮತ್ತು ಅಷ್ಟೇ ಅಲ್ಲ ನನ್ನ ಶರೀರ ಐತಿ ನನಗೆ ಅಂತ ಗೊತ್ತಾಗ್ತದೇನೋ ಅಂತ ಏನೂ ಇಲ್ಲ ಅಂತ ಹೇಳ್ತಾರೆ. ಹೆಂಗೆ ಅಂತ ನೋಡೋಣ. ರೋಗ, ಕೋಪ, ಒತ್ತಡ ಯಾರಿಗೆ ನೋವು ಕೂಡ ಮಲಗಿದಾಗ ಇರಲ್ಲ. ನಿಜ ಅಲ್ವಾ? ಇವಾಗ ನಾವು ನೋವು ಅಂತ ಮಲ್ಕೋತೀವಿ, ಆ ಮಲಗಿದಾಗ ನೋವು, ಆ ಒತ್ತಡ, ಎಷ್ಟು ಸುಸ್ತು ಇರುವುದಿಲ್ಲಲ್ಲ ಅಂದ್ರೆ ಎಲ್ಲಿ ಹೋಯ್ತದು, ಎಲ್ಲಿ ಹೋಯ್ತು? ಆಳವಾದ ನಿದ್ರೆ ಆದಾಗ ಹೊಸತನ ಬರ್ತೈತಿ. ಆಳವಾದ ನಿದ್ರೆ ಆಯಿತು ಅಂದ್ರೆ ಹೊಸತನ ಬರ್ತದೆ. ಒಂದಿನ ನಿದ್ದಿರಲಿಲ್ಲ ಅಂದ್ರೆ ನೋಡಿರಿ ಎಷ್ಟು ಹೈರಾಣ ಅನಿಸ್ಬಿಡ್ತದೆ, ಸುಸ್ತಾಗಿ ಬಿಡ್ತೈತೆ ನನಗೆ. ಬೆಳಿಗ್ಗೆ ಎದ್ದೇಳಂಗಾಗಲ್ಲ, ಏನು ಮೈಕೈ ನೋವು ಎಲ್ಲ ಇರ್ತೈತಲ್ಲ. ಆಳವಾಗಿ ನಾನು ಚಂದ ನಿದ್ದೆ ಮಾಡಿದ್ನೆ ಅಂದ್ರೆ ಆವಾಗ ಸುಸ್ತೇ ಇರುವುದಿಲ್ಲ. ನೋಡಿರಿ, ಎಲ್ಲ ಶಾರೀರಿಕ ಮಾನಸಿಕ ಸಮಸ್ಯೆಗಳು ಮಲಗಿದಾಗ ಇಲ್ಲ. ಶಾರೀರಿಕ ಸಮಸ್ಯೆ ಮತ್ತು ಪ್ರಾಪಂಚಿಕ ಸಮಸ್ಯೆ ನಾನು ಮಲಗಿದಾಗ ಇಲ್ಲ ಅಂತ ಹೇಳ್ತಾರೆ. ಮನಸ್ಸು ಏನಾಗ್ತದಂದ್ರೆ ಮಲಗಿದಾಗ ಯಾಕಿಲ್ಲ ಅಂದ್ರೆ ಮನಸ್ಸು ಹೃದಯ ಕೇಂದ್ರ ಬಿಂದು, ಮನಸ್ಸ ಹೃದಯ ಕೇಂದ್ರ ಬಿಂದುಕ್ಕೆ ಹೋಗ್ತದ, ವಿರಾಮ ಸ್ಥಿತಿಗೆ ಹೋಗ್ತದ ಮನಸ್ಸು ಅಂತ ನಮ್ಮ ಗುರುಗಳು ತಿಳಿಸ್ತಾರೆ. ಎಷ್ಟು ಅದ್ಭುತ ಅಲ್ಲ, ವಿರಾಮ ಸ್ಥಿತಿಗೆ ಹೋಗ್ತದಂತ. ಮತ್ತು ನಾನು ಎಚ್ಚರವಾದಾಗ ಹೃದಯ ಕೇಂದ್ರದಿಂದ ಮನಸ್ಸಿಗೆ ಬರ್ತೈತಿ, ಮನಸ್ಸಿಗೆ ಬರುತ್ತೆ. ಮತ್ತು ಅವಾಗೆಲ್ಲ ಪರಿಚಯ ಆಗ್ಬಿಡ್ತೈತಿ. ಅವಾಗ ಎಚ್ಚರ ಆಗ್ಬಿಡ್ತದಲ್ಲ, ಮತ್ತು ಕಣ್ ತೆರೆದ ಮೇಲೆ ಎಚ್ಚರ ಆಗ್ತಲ್ಲ, ಆ ಹೃದಯದಿಂದ ಆ ಮನಸ್ಸು ಪರಿಚಯ ಆಗ್ಬಿಡ್ತದೆ. ಹೃದಯದಿಂದ ಮನಸ್ಸು ಕೇಂದ್ರ ಬಿಂದುದಿಂದ ಆಚೆ ಬಂದ್ಬಿಡ್ತದೆ. ಬಂದಾಗ ಮತ್ತೆಲ್ಲ ಪ್ರಾಪಂಚಿಕ ವಿಷಯಗಳು, ನಾನು ದಾನಮ್ಮ, ನನಗೆ ಆರಾಮಿಲ್ಲ, ನನ್ನ ಕೈ ಅದಾವ, ನನ್ನ ಕಾಲು ಅದಾವ, ಮತ್ತು ಹಾಗೆ ನನ್ನ ಪ್ರಪಂಚಕ್ಕೆ ನನ್ನ ಗಂಡ, ಮನೆ, ಮಕ್ಕಳೆಲ್ಲ ಮತ್ತು ಪರಿಚಯ ಆಗ್ತದಂತ ಗುರುಗಳು ತಿಳಿಸ್ತಾರೆ. ಕಣ್ಣು ತೆರೆದಾಗ ಇರುವುದೆಲ್ಲ ಮಲಗಿದಾಗ ಇಲ್ಲ, ಎಲ್ಲಿ ಹೋದವು? ಒಂದು ಕ್ವಶನ್ ಬೀಳ್ತಲ್ಲ ಮನಸ್ಸಿಗೆ. ಇದೊಂದು ಏನಿದು ಶೋಧನೆನೇ ಮಾಡೋಂಗಾಗೈತಿ ಇವಾಗ. ನನಗೆಲ್ಲ ಇದೆ ಅಂದಮೇಲೆ ಇದೆಲ್ಲ ಇದು ಸತ್ಯ ಇತ್ತು ಅಂದ್ರೆ ಮತ್ತೆ ಹೇಳ್ತಾರ, ಈ ತೊಂದರೆಗಳು ನಿಜವಾಗಿ ಇದ್ದಿದ್ದರೆ, ಈ ತೊಂದರೆಗಳು ನಿಜವಾಗಿ ಇದ್ದಿದ್ದಂದ್ರೆ ಮಲಗಿದಾಗನೂ ಇರಬೇಕು, ಮಲಗಿದಾಗನೂ ಇರಬೇಕು. ಹಾಗಿದ್ರೆ ಈ ತೊಂದರೆ, ಜ್ವರ, ಒತ್ತಡ ನಿಜವಾದವು ಅಲ್ಲ.
ಈಗ ಪ್ರಾಪಂಚಿಕ ಜೀವನದಲ್ಲಿ ನಾನು ಈ ತೊಂದರೆಗಳು ಎಲ್ಲ, ಈ ರೊಕ್ಕ ರೂಪಾಯಿ, ನನ್ನ ಶರೀರ ನೋವುಗಳು ಇವೆಲ್ಲ ಸತ್ಯ ಇದ್ದು ಅಂದ್ರೆ ನಾನು ಮಲಗಿದಾಗಲೂ ಇರಬೇಕು ಅಂತ ಹೇಳ್ತಾರೆ, ತಿಳಿಸ್ತಾರೆ. ಮಲಗಿದಾಗ ಇರಬೇಕು, ಇದು ಸತ್ಯನೇ ಅಲ್ಲ. ಮಲಗಿದಾಗ ಏನೂ ಇಲ್ಲ ಅಂದಮೇಲೆ ಇದು ಎಲ್ಲ ಇರೋದು, ಈ ಎಚ್ಚರ ಕಣ್ಣು ತೆಗೆದ ಮೇಲೆ ಇರುವುದೆಲ್ಲ ಭ್ರಮೆ, ಸತ್ಯ ಅಲ್ಲದ ಸತ್ಯ. ಇದೇ ಸತ್ಯ ಅನ್ಕೊಂಡು ನಾವೇನು ಮಾಡತ್ತೀವಿ, ತೊಂದರೆಗೆ ಇನ್ನೂ ತೊಂದರೆ ಮಾಡಕತ್ತೀವಿ. ಇಲ್ಲೇ ಪ್ರಾಕ್ಟಿಕಲ್ ಐತಿ. ಒಂದು ನೈಟ್, ಒಂದು ರಾತ್ರಿ ಮಲಗಿದಾಗನೇ, ಹಗಲೇ ಮಲಗಲಿ ರಾತ್ರಿ ಮಲಗಿದಾಗ ಯಾವ ನೋವು ಇಲ್ಲ ಅಂತ ಅಂದ ಮೇಲೆ ಇರುವುದೆಲ್ಲ ಸತ್ಯನಾ? ಹಾಂ, ಇದು ಪ್ರಪಂಚದಲ್ಲಿರುವುದೆಲ್ಲ ಸತ್ಯನಾ? ಅಲ್ಲಿ ಇರ್ತಿತ್ತು ಅಂದ್ರೆ ಮಲ್ಕೊಂಡಾಗ ಏನಾರ ನನಗೆ ಸತ್ಯ ಇದು ಇತ್ತು ಅಂದ್ರೆ ಅದು ಸತ್ಯ ಅಂತ ತಿಳಿಸ್ತಾರೆ ಗುರು. ಎಷ್ಟು ಅದ್ಭುತ ಅಲ್ಲ. ಇಲ್ಲೇ ಬಂದ ದಿನಕ್ಕೆ ನಾನು ಆಶ್ಚರ್ಯ ಆಗಿಬಿಡ್ಬೋದು. ಆವಾಗ ನಾನೆಲ್ಲ ಅಂತಿದ್ದೆ, ಸತ್ತ ಮೇಲೆ ಏನ್ರಿ ಒಯ್ತಾರೇನ್ರಿ, ತೊಗೊಂಡು ಹೋಗ್ತೀವೇನ್ರಿ, ಆರಾಮಾಗಿ ಇರಮ್ ಬಿಡ್ರಿ ಅಂತ ನಾನು ಈಗ ಹೇಳ್ತಿದ್ದೆ. ಸತ್ತ ಮೇಲೆ ದೂರ ಹೋಯ್ತದೆ, ಯಾವಾಗ ಹೋಗ್ತೀವಿ ಏನೋ ಗೊತ್ತಿಲ್ಲ. ಒಂದೇ ದಿನ ಮಲಗಿದಾಗೆ ನಾನು ಯಾರು ಅಂತ ಗೊತ್ತಿಲ್ಲ, ನನ್ನ ಮನೆ ಅಂತ ಗೊತ್ತಿಲ್ಲ, ನನ್ನ ಗಂಡ ಅಂತ ಗೊತ್ತಿಲ್ಲ, ನನ್ನ ಶರೀರ ಇಂತ ಅಂತ ಗೊತ್ತಿಲ್ಲ. ಅದೇನು ನನಗೆ ಅರಿವಿಗೆ ಬರಲಾರ್ದೆ ಇರೋದು ಇದು ಸತ್ಯನೇ ಅಲ್ಲ ಅಂತ ಅದೇ ತಿಳಿಸ್ತಾರೆ ಗುರುಗಳು. ನಿಜ, ಅದನ್ನು ಕೂಡ ಇತ್ತು ಅಂದ್ರೆ ಸತ್ಯ ಇತ್ತು ಅಂದ್ರೆ ರಾತ್ರಿ ನಮ್ಮ ಮಲಗಿದಾಗ ಬರಬೇಕಾಗಿತ್ತು, ಎಚ್ಚರವಾಗಿ ನಮ್ಮ ಮಲಗಿದಾಗ ಗೊತ್ತಿರಬೇಕಾಗಿತ್ತು. ಆವಾಗ ಗೊತ್ತಿರಲಾರ್ದು ಇದು ಸತ್ಯ ಅಲ್ಲ, ಕಣ್ಣು ತೆರೆದಾಗ ಕಾಣೋದೆಲ್ಲ ಸತ್ಯ ಅಲ್ಲ, ಅಂದ್ರೆ ಮರೀಚಿಕೆ ಆಗಿಬಿಟ್ಟದ, ಭ್ರಮೆಯಲ್ಲಿದ್ದೀವಿ ನಾವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಚಂದ, ನನಗೆ ಭಾಳ ಖುಷಿ ಆಯ್ತು ಈ ಪಾಠ ಕೇಳಿ. ತೊಂದರೆ, ಜ್ವರ, ಒತ್ತಡ ನಿಜವಾದುದಲ್ಲ. ಮಲಗಿದಾಗ ಇಲ್ಲ ಅಂದರೆ ನಮಗೆ ಇರುವ ತೊಂದರೆಗಳು ನಿಜವಾದವುಗಳೇ ಅಲ್ಲ. ಮಲಗಿದಾಗ ಬರುವ ಯಾವ ತೊಂದರೆಗಳು ಇಲ್ಲ ಅಂದಮೇಲೆ ನಿಜವಾಗಿಯೂ ಕೂಡ ಯಾವ ತೊಂದರೆಗಳನ್ನಿಲ್ಲ ಅಂತ ಗುರುಗಳು ತಿಳಿಸ್ತಾರೆ. ನಾನು ಗಾಢವಾದ ನಿದ್ರೆಯಲ್ಲಿ ಯಾವ ಮನಸ್ಸುಗಳು, ಮಕ್ಕಳು, ಒತ್ತಡ, ಹಣ ಯಾರೂ ಇರುವುದಿಲ್ಲ. ನಾನು ಗಾಢವಾದ ನಿದ್ರೆ ಮಾಡ್ತಾ ಇದ್ದಾಗ ಯಾವ ಮಕ್ಕಳು, ಮನೆ, ರೊಕ್ಕ, ರೂಪಾಯಿ ಯಾರೂ ಬರೋದಿಲ್ಲ. ನನ್ನ ಶರೀರ ನಾನೇ ಇದ್ದೀನಿ, ನಾನು ಕಿಡ್ನಿ ಹಾಕ್ಕೊಂಡಿದ್ದೀನಿ, ನಾನು ಹಾಗಿದ್ದೀನಿ ಹಿಂಗಿದ್ದೀನಿ, ಏನೂ ಕೂಡ ಬರೋದಿಲ್ಲ. ಕಣ್ಣು ತೆಗೆದಾಗ ಎಲ್ಲ ಮತ್ತೆ ಎಲ್ಲ ಬರ್ತಾವ. ನನ್ನ ಶರೀರನೇ ನಾನು ಮರಿತೀನಿ ಆ ಸಮಯದಾಗ. ಈ ಎಲ್ಲ ಭ್ರಮೆ, ಮರೀಚಿಕೆ ಥರ ಜೀವನ ಆಗಿಬಿಟ್ಟೈತಿ ಅಂತ ಅನ್ನಿಸ್ತೈತಿ ನನಗೆ. ಮರೀಚಿಕೆನೇ ಅನ್ನಿಸ್ತದೆ ನನಗೆ ಇವಾಗ. ಇದೆಲ್ಲ ಸತ್ಯ ಐತೆ ನೋಡಿ. ಮರೀಚಿಕೆ ಮರುಭೂಮಿಯಲ್ಲಿ ನೀರು ಅದಾವ ಅಂತ ಕಾಣಿಸ್ತಾವ ನೋಡಿ, ಓಡಿ ಹೋಗಿ ನೀರು ಕುಡಿಬೇಕಂದ್ರೆ ಅಲ್ಲಿ ನೀರೇ ಇರೋದಿಲ್ಲ. ನೋಡೋದು ಮಾತ್ರ, ಕಾಣಿಸೋದು ಮಾತ್ರ ನೀರೇ, ತೆಗ್ದು ನೀರೇ ಅದಾವೇನೋ ಅನ್ನಿಸ್ತದೆ ಮರುಭೂಮಿಲಿ. ಆದ್ರೆ ಅಲ್ಲಿ ಹೋಗಿ ನೋಡಿದ್ರೆ ನೀರೇ ಇರೋದಿಲ್ಲ. ಹಂಗನೇ ಆಗೈತೆ. ಅದು ಸತ್ಯ ಇತ್ತಂದ್ರೆ ಇರ್ತಿತ್ತೇನೋ ಅಂತ ಅನಿಸ್ತೈತಿ. ಹೀಗೆ ಆಗೈತೆ ನೋಡ್ರಿ. ಈಗೆಲ್ಲ ಪ್ರಾಪಂಚಿಕ ವಿಷಯಗಳನ್ನೆಲ್ಲ, ವಿಷಯಗಳಷ್ಟೇ ಅಲ್ಲ, ಪ್ರಾಪಂಚಿಕ ವಸ್ತುಗಳು ಮತ್ತು ನಾನು, ನನ್ನ ಶರೀರ, ಗಂಡ, ಮನೆ, ಮಕ್ಕಳು ಎಲ್ಲ ಇದೆ ಅಂತ ಭ್ರಮೆ ಜೀವನ ಮಾಡ್ತಾ ಇದ್ದೀವಲ್ಲ, ಈ ಭ್ರಮಾ ಜೀವನದಿಂದ ಆಚೆ ಬರೋಣ. ಇದು ಸತ್ಯನೇ ಅಲ್ಲ. ಮಲಗಿದಾಗ ಎಲ್ಲಿ ಹೋಯ್ತು? ಹಂಗಿತ್ತಂದ್ರೆ ಹೇಳ್ರಿ, ಹಂಗಿತ್ತಂದ್ರೆ ತಿಳ್ಕೊಳ್ಳೋಣ. ಮಲಗಿದಾಗ ಎಲ್ಲಿ ಹೋಯ್ತು? ಇತ್ತು ಇತ್ತು ಅಂದ್ರೆ ಮಲಗಿದಾಗ ಎಲ್ಲಿ ಹೋಯ್ತು? ಇಷ್ಟೇ ಪ್ರಶ್ನೆ ಹಾಕೊಂಡ್ರೆ ಸತ್ಯನೇ ಅನಿಸ್ಬಿಡ್ತೈತಲ್ಲ. ಇದು ಸುಳ್ಳೇ ಅನ್ಸಕತ್ತೈತೆ.
ಅಂತ ಹೇಳ್ತೀನಿ. ಅದಕ್ಕಷ್ಟೇ ಅಟ್ಯಾಚ್ಮೆಂಟಿಂದ ಡಿಟ್ಯಾಚ್ಮೆಂಟ್ ಆಗ್ತಾ ಆಯುಷ್ಯ ಆರೋಗ್ಯ ಆನಂದವಾಗಂತೂ ಇರಲೇಬೇಕಲ್ಲ. ಈ ಪ್ರಾಪಂಚಿಕ ಜೀವನ ಮಾಡಕತ್ತೀವಿ ಅಂದಮೇಲೆ ಹಣ ಬೇಕಾಗ್ತದ, ಕೆಲಸಗಳು ಮಾಡಬೇಕಾಗ್ತದೆ, ಕರ್ಮಗಳು ಮಾಡಲಿಕ್ಕೆ ಬೇಕಾಗ್ತದೆ. ಕಾಯಕವೇ ಕೈಲಾಸ ಅಂತ ನಮ್ಮ ಬಸವಣ್ಣನವ್ರು ಹೇಳ್ಯಾರಲ್ಲ, ಜೀವಿಸ್ಬೇಕಂದ್ರೆ ಹಣನೇ ಬೇಕಲ್ಲ. ಎಷ್ಟು ಬೇಕು ಅಷ್ಟೇ, ಎಲ್ಲದರಿಂದನೂ ಎಷ್ಟು ಬೇಕು ಅಷ್ಟೇ, ಅಟ್ಯಾಚ್ಮೆಂಟಿಂದ ಡಿಟ್ಯಾಚ್ಮೆಂಟ್ ತನಕ ಎಷ್ಟು ಬೇಕು ಅಷ್ಟು. ಇವಾಗ ನಾಲ್ಕು ಗೋಡೆ ಮಧ್ಯೆಯಲ್ಲಿ ಆರಾಮಾಗಿ ಒಂದು ಮನೆ ಇರ್ತದೆ ಇರ್ಬೋದು, ಇನ್ನೊಂದು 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 ಮನೆ ಮಾಡೋಕೆ ಹೋಗಿ ಸ್ವಲ್ಪ ಒಂದು 2-3 ಎಕರೆ ಹೊಲ ಇತ್ತಂದ್ರೆ ಅನ್ನ ಬರ್ತಿತ್ತಂದ್ರೆ ಸಾಕು. ಅದಕ್ಕೆ ಒಂದು 20 ಎಕರೆ ಹೊಲ ತೊಗೊಳಕ್ಕೆ ಹೋಗಿ ಹೈರಾಣಾಗಿ ಮತ್ತು ಒಂದೆರಡು ಸ್ವಲ್ಪ ಏನೋ ಈಗಿನ ಪ್ರಪಂಚಕ್ಕೆ ಸ್ವಲ್ಪ ಬಂಗಾರ ಬೇಕಂದ್ರೆ ಒಂದು ಸ್ವಲ್ಪ ಬಂಗಾರ ಸಾಕು. ಅವ್ರು ಯಾವುದು ಹಾಕ್ಕೊಂಡಾರಂತ ಅವ್ರಂಥದ್ದು ಇನ್ನೊಂದು ಚೂರು ದೊಡ್ಡ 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 ಹಾಕ್ಕೊಳಕ್ಕೆ ಹೋಗಿ ಸಾಲ ಮಾಡಿ ಸಾಲ ಮುಟ್ಸೋಕೆ ಹೋಗಿ ಹೈರಾಣಾಗಿ ಇರೋ ಒಂದು ಶಾರ್ಟ್ ಜೀವನ ಐತಿ, ಸಣ್ಣದ ಸಮಯ ಭಾಳ ಕಡಿಮೆ ಐತಿ. ಅದ್ರಾಗೆ ಆನಂದ ಪಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಮರೀಚಿಕೆ ಭ್ರಮಾ ಜೀವನದಿಂದ ಆಚೆ ಬರೋಣ. ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಆನಂದವಾಗಿರ್ಲಕ್ಕ ಎಷ್ಟು ಬೇಕು ಅಷ್ಟೇ ಬೇಕು. ಆನಂದವಾಗಿರಬೇಕು ಅಂದ್ರೆ ಮನಸ್ಸಿನ ಮೂಲಕ ಹೋಗೋದು ಬೇಡ. ಮನಸ್ಸನ್ನು ಕೇಂದ್ರ ಬಿಂದುವನ್ನಾಗಿ, ಮನಸ್ಸನ್ನು ಆತ್ಮ ಕೇಂದ್ರ ಬಿಂದು ಮಾಡೋಣ. ಏನು ಹೇಳ್ತಾರೆ ಇನ್ನೊಮ್ಮೆ, ಏನು ಹೇಳ್ತಾರೆ? ಹೃದಯ ಕೇಂದ್ರ ಬಿಂದು ಕಳ್ಸೋಣ ಮನಸ್ಸನ್ನು ಹೃದಯ ಕೇಂದ್ರ ಬಿಂದುಕ. ಎಚ್ಚರವಿದ್ದಾಗ ಕೂಡ, ಈಗ ಮಲಗಿದಾಗನೇ ಹೃದಯ ಕೇಂದ್ರ ಬಿಂದುಗೆ ಮನಸ್ಸು ಕಳಿಸ್ದಂಗೆ ಮಲಗಿದಾಗ ಆಗ್ತದಲ್ಲ. ಇವಾಗ ಎಚ್ಚರವಿದ್ದು ಕೂಡ ಕಣ್ಣು ತೆಗೆದಾಗೂ ಕೂಡ ಮನಸ್ಸನ್ನು ಹೃದಯದ ಕೇಂದ್ರ ಬಿಂದು ಕಳಿಸಲ್ಕ ಸಣ್ಣ ಪ್ರಯತ್ನ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಸಣ್ಣ ಪ್ರಯತ್ನ ಮಾಡಿದಾಗ ಆನಂದ ಸಿಕ್ಕೇ ಸಿಗ್ತದಂತ ಹೇಳ್ತೀನಿ. Thank you, thank you. ಭಾಳ ಆನಂದವಾಗಿದ್ದೀನಿ, ಖುಷಿಯಾಗಿದ್ದೀನಿ, ಸ್ವರ್ಗ ಸುಖ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆನಾಪಾನ ಸತಿ ಧ್ಯಾನ ಮಾಡೋದು ನಮ್ಮ ಗುರುಗಳ ಪ್ರತಿದಿನ ಕ್ಲಾಸ್ ಬರ್ತೈತಿ, ನೀವು ಕೂಡ ಜಾಯಿನ್ ಆಗ್ರಿ. ಜೂಮ್ ಕ್ಲಾಸ್ ಇರ್ತದೆ. ಕರ್ನಾಟಕ ಧ್ಯಾನ ಪ್ರಗತಿ ಪರಿಷತ್ ಅಂತ ಯೂಟ್ಯೂಬ್ನಲ್ಲಿ ನೀವು ಹೊಡೆದ್ರೆ ಅಂದ್ರೆ ನಮ್ಮ ಕ್ಲಾಸ್ ಡೈಲಿ ಬರ್ತಾವೆ. ಯೂಟ್ಯೂಬಲ್ಲಿ ನೋಡಿರಿ, ಜಾಯಿನ್ ಆಗ್ರಿ. ನಮ್ಮ ಗುರುಗಳ ಜೊತೆ ಸತ್ಸಂಗ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ ದಿನಂಪ್ರತಿ ಇರ್ತೈತೆ. ಏನೋ ನಾವು ಒಂಚೂರು ನಾವು ಎಲ್ಲೇ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ರೆ ದಾರಿ ಬದಲಾವಣೆ ಮಾಡ್ಕೊಬೇಕು. ಅದೇ ದಾರಿಲಿ ಅದು ಎಲ್ಲಿ ತೊಂದರೆಯಲ್ಲಿದ್ದಿಲ್ಲ, ಅದೇ ನಾವು ಅದೇ ದಾರಿಲಿ ಹೋಗ್ತಾ ಇದ್ದೇವೆ ಅಂದ್ರೆ ಇನ್ನೂ ಇನ್ನೂ ಹೆಚ್ಚು ಹೆಚ್ಚಿನ ತೊಂದರೆ ಆಗ್ತದೆ. ತೊಂದರೆ ಅಂತೂ ಎಲ್ಲರಿಗೆ, ಕಷ್ಟ ಅಂತೂ ಎಲ್ಲರಿಗೂ ಇರೋದೇ. ಅದನ್ನೇ ಬಿಟ್ಟು ಬಿಟ್ಟು ಒಂಚೂರು ಬೇರೆ ದಾರಿಯಲ್ಲಿ ನಡೀತಾ ಇದ್ರೆ ಏನೋ ಮನಸ್ಸಿಗೆ ಉಲ್ಲಾಸ ಆನಂದಕರವಾಗಿರ್ತೈತಿ. ಈ ಥರ ನೋವು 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 ಅನ್ಕೊಂತ ಕೂತ್ಕೊಳ್ಳೋ ಬದಲಾಗಿ ಆನಾಪಾನ ಸತಿ ಧ್ಯಾನ, ಉಸಿರಾಟದ ಮೇಲೆ ಗಮನ ಇಡೋಣ. ಮತ್ತು ಗುರುಗಳು, ಯಾರೇ ಗುರುಗಳು ಹೇಳಿ, ಏನೇ ಯಾರೋ ಒಂದು ದೊಡ್ಡ ಜ್ಞಾನಿಗಳು ಹೇಳ್ತಾ ಇರ್ತಾರಲ್ಲ, ಆಧ್ಯಾತ್ಮಿಕ ಚಿಂತಕರು, ಅದನ್ನು ಹೇಳಿದ್ದನ್ನು ಖಾಲಿ ತಲೆ ಮಾಡಿಟ್ಕೊಂಡು ಕೇಳ್ತಾ ಆರೋಗ್ಯವನ್ನು ಆನಂದದಿಂದ ಅವರನ್ನು ಏನೋ ಹೇಳ್ತಾರೆ ಬಿಡು ಅಂತ ಅಸಡ್ಡೆ ಮಾಡಲಾರ್ದೇನೆ ಏನು ಹೇಳಿದ್ರು ಅಂತ ಅರ್ಥ ಮಾಡಿಕೊಂಡು ಜೀವನ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವು ಗುರುವಾಣಿಗಳು, ಹಿರಿಯ ಚಿಂತಕರು, ಮತ್ತು ಅಲ್ಲಮ ಪ್ರಭುಗಳು, ಬಸವಣ್ಣನವರು, ಬುದ್ಧ ಭಗವಾನರು, ಮತ್ತು ಪತ್ರೀಜಿ ಗುರುಗಳು ಎಲ್ಲ ನಮ್ಮ ಹರೀಶ್ ಸರು ನಮ್ಮನ್ನು ಆನಂದವಾಗಿರ್ರಿ ಅಂತಲೇ ಹೇಳ್ತಾರೆ ಅವರು. ಏನೇನು ಕೆಟ್ಟ ಕೇಡ ಬಯಸ್ತಾರೆ ನಮ್ಮ ಗುರುಗಳು, ಆನಂದವಾಗಿರೋಕೆ ಏನು ಮಾಡಬೇಕು ಅಂತ ಅವರು ಆ ಶ್ರಮ ಪಟ್ಟು ಅದನ್ನು ಆನಂದ ಎಲ್ಲಿ ಏನು ಮಾಡಿದ್ರೆ ಸಿಗ್ತದೆ ಆನಂದ ಅಂತ ಹುಡುಕಿ ನಮಗೋಸ್ಕರ ಕೈಗೆ ಕೊಟ್ಟು ಹೋಗ್ಯಾರ. ಬಾಳೆಹಣ್ಣು ಸುಲಿದು ಕೊಟ್ಟಾರ, ಆರಾಮಾಗಿ ತಿನ್ನೋದಷ್ಟೇ ನಾವು, ಅಷ್ಟು ಕಷ್ಟನೂ ಇಲ್ಲ. ಅದನ್ನು ಅವರು ಬಿಟ್ಟು ಹೋಗಿರೋದನ್ನು ಎಲ್ಲ ಓದುತ್ತಾ ಕೇಳ್ತಾ ಆಚರಣೆಯಲ್ಲಿ ಇಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಭ್ರಮಾತ್ಮಕ ಜೀವನದಿಂದ ಸ್ವಲ್ಪ ಆಚೆ ಬಂದು ಅಟ್ಯಾಚ್ಮೆಂಟಿಂದ ಡಿಟ್ಯಾಚ್ಮೆಂಟಾಗಿ ಯಾವುದು ಸತ್ಯ ಅಲ್ಲ ಅಂದ ಮೇಲೆ ಅದಕ್ಕೆ ಗಂಟು ಬೀಳೋದು ಯಾಕೆ, ಎಷ್ಟು ಬೇಕು ಅಷ್ಟೇ ತಗೋತಾ ಆರೋಗ್ಯ ಆನಂದದಿಂದ ಇರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you. ಪ್ರತಿದಿನ ಧ್ಯಾನಸ್ಥರಾಗೋಣ. ಆನಾಪಾನ ಸತಿ ಧ್ಯಾನ ತುಂಬ ಸರಳವಾದ ಧ್ಯಾನ ಐತಿ. ಉಸಿರಾಟದ ಮೇಲೆ ಗಮನ ಅಷ್ಟೇ ಇರೋದು. ಕೈ ಕಟ್ಟೋದು, ಬೆರಳಲ್ಲಿ ಬೆರಳು ಸೇರಿಸೋದು, ಕಣ್ಣು ಮುಚ್ಚಿ 1 ಗಂಟೆ ನನಗಾಗಿ ಮಾಡುವ ಧ್ಯಾನ ಅಷ್ಟೇ. ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನಸ್ಥರಾಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಾಡಿ ನೋಡ್ರಿ ನೀವು. ನೋಡಿರಿ, ಯಾವಾಗಲೂ ಮಾಡ್ಲಾರನೇ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಬರ್ತದೇನ್ರಂತ ಈ ಅಸಡ್ಡೆ ಪ್ರಶ್ನೆಗಳನ್ನ ಕೇಳೋರಿಗೆ ಮೊದಲು ಕೂಡ್ರಿ, ಏನಾಗುತ್ತೋ ನೋಡೋಣ ಅಂತ ಹೇಳ. ಎಲ್ಲ ಅದಕ್ಕೆ ಪ್ರಶ್ನೆಗೆ ಉತ್ತರ ಹೇಳ್ಕೊಂತ ಕೂತ್ರ ಆಗೋದಿಲ್ಲ. ಕೂರೋದನ್ನು ನಾ ಕಲಿಯೋಣ, ಮೊದಲು ಕೂತ್ಕೊಳ್ಳೋದನ್ನು ಕಲಿಯೋಣ. ಒಂದು 11 ದಿನ, 21 ದಿನ, ಮಂಡಲ ದಿನ, 48 ದಿನ ಕೂತ್ಕೊಳ್ಳೋ ಕಲ್ತ್ರೆ ನನ್ನೊಳಗಿನ ಪ್ರಶ್ನೆಗಳಿಗೆ ನನಗೇ ಉತ್ತರ ಸಿಗ್ತದೆ, ಯಾರಿಂದ ಸಿಗಲ್ಲ. ಒಳಗಡೆ ಗುರುವೇ ನಮಗೆ ಉತ್ತರ ತಿಳಿಸ್ತಾರೆ, ಅವ್ರು ಬರ್ತೈತೆ. ನನ್ನನ್ನು ನಾನೇ ತನ್ನಿಂದ ತಾನೇ ಉತ್ತರಗಳನ್ನು ತಿಳಿತಾ ಹೋಗ್ತವೆ. ನಾನು ಯಾರು, ಯಾಕೆ ಬಂದೆ, ಏನಾಯಿತು, ಎದಕ್ಕೆ ಬೇಕು, ಎಷ್ಟು ಬೇಕು ಎಲ್ಲ ಕೂಡ ಗೊತ್ತಾಗ್ತದೆ. ಅದನ್ನು ಮೊದಲು ಕೂರೋದನ್ನು ಮಾಡ್ಬೇಕು ನಾನು. ಆನಾಪಾನಸತಿ ಧ್ಯಾನ ನನಗೋಸ್ಕರ ಬ್ರಾಹ್ಮಿ ಮುಹೂರ್ತದಲ್ಲಿ 1 ಗಂಟೆ ಕೂಡೋಣ ಅಂತ ಹೇಳ್ತಾ ಧ್ಯಾನಸ್ಥರಾಗಿ, ಧ್ಯಾನದ ನೆರಳೆ ಆನಂದವಾಗೈತಲ್ಲ, ನನಗೆ ಆನಂದ ಬೇಕು ಅಂತ ಭ್ರಮೆಯಲ್ಲಿ ಎಲ್ಲೆಲ್ಲೋ ಹುಡ್ಕೊಂಡು ಹೋಗೋದು ಬೇಡ. ನಾನು ಸುಮ್ಮನೆ ಕೂತು ಧ್ಯಾನಸ್ಥಳಾದ್ನಂದ್ರೆ ಧ್ಯಾನದ ನೆರಳೇ ಆನಂದ ಆಗೈತಲ್ಲ, ಧ್ಯಾನ ಮಾಡಿದಂದ್ರೆ ಆನಂದ ಸಿಗ್ತದಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you. ಸ್ವರ್ಗ ಸುಖ ಎಲ್ಲೈತೆ ಸ್ವರ್ಗ, ಸ್ವರ್ಗದಲ್ಲಿ ಏನೈತೆ ಗೊತ್ತಿಲ್ಲ, ಇಲ್ಲೇ ಕೂಡ ನಾವು ಮನೆಯನ್ನೇ ಸ್ವರ್ಗವನ್ನಾಗಿ ಮಾಡ್ಕೋಬೋದು ಧ್ಯಾನದಿಂದ. ಆನಾಪಾನ ಸತಿ ಧ್ಯಾನ, ಉಸಿರಾಟದ ಮೇಲೆ ಗಮನ ಇಡೋದ್ರಿಂದ ಸ್ವರ್ಗ ಆನಂದನ ಪಡ್ಕೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you ಅಂತ ಹೇಳ್ತೀನಿ.